ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಎಲ್ಲ ಎನ್ಯುಮರೇಟರ್ಸ್ ಕೂಡ ಮನೆ ಮನೆಗೆ ತೆರಳಿ ನಮ್ಮ ಸರ್ಕಾರದ ಮಹತ್ವದ ಏನು ಕಾರ್ಯಕ್ರಮ ಇದೆ, ಈ ಸಮೀಕ್ಷೆ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೀವಿ. ಆದರೂ ಕೆಲವೊಂದು ಜನಗಳಲ್ಲಿ ಗೊಂದಲ ಇತ್ತು. ಏನಂತ ಹೇಳಿದ್ರೆ, ಈ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡೋರು, ಡೇ ಶಿಫ್ಟಲ್ಲಿ ಕೆಲಸ ಮಾಡೋರು ಬಹಳಷ್ಟು ಜನ ನಮ್ಮ ಹೊಸಕೋಟೆ ನಗರದಲ್ಲಿದ್ದಾರೆ. ನಮ್ಮ ಸಮೀಕ್ಷೆದಾರರು ಹೋದಾಗ ಅವರು ಕೆಲಸಕ್ಕೆ ಹೋಗಿರೋದು, ಅವ್ರು ಬರೋ ಟೈಮಲ್ಲಿ ನೈಟು ಹನ್ನೆರಡು ಗಂಟೆ ಒಂದು ಗಂಟೆ ಹಿಂಗೆ ಬರ್ತಾರೆ ವಾಪಸ್ಸು. ಅವರೆಲ್ಲ ಸಮೀಕ್ಷೆ ಮಾಡೋದು ಯಾವ ರೀತಿ ಅನ್ನೋದು ಸ್ವಲ್ಪ ಗೊಂದಲಗಳಿರ್ತಿತ್ತು. ಅದೇ ರೀತಿ ನಮ್ಮ ಊರಲ್ಲಿ ನೆಲೆಸಿ ಪಕ್ಕದ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಕೆಲಸ ಮಾಡಲಿಕ್ಕೆ ಭಾಳಷ್ಟು ಮಂದಿ ಇಲ್ಲಿಂದ ಪ್ರಯಾಣ ಮಾಡ್ತಾರೆ. ಹಾಗೆ ಇದೊಂದು ನಮ್ಮ ಏನು ಸೆಂಟ್ರಲ್ ಪ್ಲೇಸ್ ಅಂತ ಕರಿತೀವಿ ನಾವು ಹೊಸಕೋಟೆನ. ಇಲ್ಲಿಂದ ಕೋಲಾರ ಕಡೆ ಹೋಗೋರು, ಮುಳಬಾಗಿಲು ಕಡೆ ಹೋಗೋರು, ವಿಜಯಪುರದ ಕಡೆ ಹೋಗೋರು ಎಲ್ಲ ಇಲ್ಲೇ ನಿಲ್ಲಿಸಿರ್ತಾರೆ. ಬಟ್ ಎಲ್ಲ ಕೆಲಸದ ಮೇಲೆ ಹೋಗಿರ್ತಾರೆ. ಸಮೀಕ್ಷೆದಾರರು ಹೋದಾಗ ಅಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ಸಂಬಂಧ ಈಗ ಸರ್ಕಾರ ನಮಗೆ ತಮ್ಮ ನಾಗರಿಕರೇ ಸ್ವತಃ ಅವರೇ ಕೂಡ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಅವರೇ ಇದನ್ನು ತಮ್ಮ ಸಮೀಕ್ಷೆ ಕಾರ್ಯವನ್ನು ಪೂರ್ಣಗೊಳಿಸ್ಬೋದು ಅಂತ ಹೇಳಿ ಒಂದು ಅಪ್ಲಿಕೇಶನ್ ಕೊಟ್ಟಿದೆ, ವೆಬ್ಸೈಟನ್ನು ಕೊಟ್ಟಿದೆ. K S C B C K S C B C self declaration dot Karnataka dot G O V dot in ಈ ವೆಬ್ಸೈಟ್ಗೆ ಹೋಗಿ, ಈ ವೆಬ್ಸೈಟಲ್ಲಿ ಹೋದ ತಕ್ಷಣ ನಾಗರಿಕರಿಗೆ ಅದು ಸೆಲೆಕ್ಟ್ ಮಾಡಲಿಕ್ಕೆ ಅಪ್ಲಿಕೇಶನ್ ಕೇಳುತ್ತೆ. ನಾಗರಿಕರು ಅಥವಾ ಸಿಟಿಸನ್ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿದಾದಮೇಲೆ ಅವ್ರ ಮೊಬೈಲ್ ನಂಬರ್ ಹಾಕಿದರೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಾದ ತಕ್ಷಣ ನೆಕ್ಸ್ಟ್ ಅದು ಯು ಎಚ್ ಐ ಡಿ ಕೇಳುತ್ತೆ. ಯು ಎಚ್ ಐ ಡಿ ಡೋರಲ್ಲಿ ಆಲ್ರೆಡಿ ಸ್ಟಿಕ್ಕರ್ ಹಾಕಿರ್ತೀವಿ ನಾವು, ಆ ಸ್ಟಿಕ್ಕರ್ ಬಳಸ್ಕೊಂಡು ಯು ಎಚ್ ಐ ಡಿ ಹಾಕ್ಬೋದು. In case U H I D ಇಲ್ಲ ಅಂದರೆ no U H I D ಅಂತ ಹೇಳಿಬಿಟ್ಟು ಅದನ್ನು ಲಾಗಿನ್ ಆಗಿಬಿಟ್ಟು ಅದರಲ್ಲಿ ಕೇಳುವಂಥ ಸಮೀಕ್ಷಾ ವರದಿಗಳನ್ನು ಅದಕ್ಕೆಲ್ಲದಕ್ಕೂ ಉತ್ತರಗಳನ್ನು ಕೊಟ್ಕೊಂಡು E K Y C K Y C Aadhaar ಅಥವಾ ರೇಷನ್ ಕಾರ್ಡ್ ಏನಿದೆ ಅದನ್ನು ಅಪ್ಲೋಡ್ ಮಾಡಿಕೊಂಡು ಸ್ವತಃ ಅವರೇ ಕೂಡ ಇದನ್ನು ಮಾಡ್ಕೋಬೋದಾಗಿದೆ. ಇದರಿಂದ ಬಹಳಷ್ಟು ಜನಗಳಿಗೆ ಯಾರು ನಾ ಆಗಲೇ ಹೇಳ್ದಂಗೆ ಶಿಫ್ಟ್ ವೈಸ್ ಕೆಲಸ ಮಾಡಲಿಕ್ಕೆ ಕಂಪನಿಯಲ್ಲಿ ಕೆಲಸಕ್ಕೆ ಹೋಗುವಂಥವ್ರು ಮತ್ತು ಈ ಊರಲ್ಲಿ ನೆಲೆಸಿ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರೋರ್ಗೆ ಎಲ್ಲರಿಗೂ ಅನುಕೂಲ ಆಗ್ತಾಯಿದೆ. ಸೊ ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಸರ್ಕಾರದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊತೀನಿ.